ನಮಸ್ಕಾರ ಸ್ನೇಹಿತರೆ, ನಾವು ಮನುಷ್ಯರು ಸಂಘಜೀವಿಗಳು. ನಾವು ಎಲ್ಲರ ಜೊತೆ ಇರುವಾಗ ಬೇರೆಯವರು ಕೂಡ ನಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೊಂದಿರಬೇಕು ಅಂತ ನಾವು ಇಷ್ಟಪಡ್ತೀವಿ ಅಲ್ವಾ? ಅದು ಮನುಷ್ಯ ಸಹಜ ಸ್ವಭಾವ. ಅದನ್ನು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾನು ಡಾಕ್ಟರ್ ಭಾರತಿ, ಡೆಂಟಿಸ್ಟ್ ಹಾಗೆ ಲೈಫ್ ಕೋಚ್. ಇದು ನಾನೀಗ ಹೇಳಕ್ಕೆ ಹೊರಟಿರುವಂಥ ವಿಧಾನಗಳು ಏನಿದೆ ಅಲ್ವಾ, ಅದು ಮನೋವೈಜ್ಞಾನಿಕವಾಗಿ ಸಾಬೀತಾಗಿರುವಂಥ ಅಂಶಗಳು ಸ್ನೇಹಿತರೆ. ಮೊದಲಿಗೆ ನಿಮಗೆ ಬೇರೆಯವರು ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೊಂದಬೇಕು ಅಂತ ಇಚ್ಛೆ ಇತ್ತು ಅಂತಂದರೆ ಮೊದಲನೇ ಹೆಜ್ಜೆ ನೀವೇನು ಮಾಡಬೇಕು ಅಂದರೆ ಕೇಳಿಸಿಕೊಳ್ಳೋದನ್ನು ಅಭ್ಯಾಸ ಮಾಡಿ. ಬೇರೆಯವರು ಮಾತನಾಡುವಾಗ ಅದನ್ನು ಚೆನ್ನಾಗಿ ಕೇಳಿಸಿಕೊಳ್ಳಿ. ಅವರಿಗೆ ಏನು ಉತ್ತರ ಕೊಡಬೇಕು ಅಂತ ಅನ್ನೋದರ ಬಗ್ಗೆ ವಿಚಾರ ಮಾಡದೇನೆ ಕೇಳಿಸಿಕೊಳ್ಳಿ. ಎರಡನೇದು, ಅಬ್ಸರ್ವ್ ಮಾಡಿ, ಗಮನಿಸಿ ಯಾವ ವಿಚಾರದ ಬಗ್ಗೆ ಅವರು ಹೆಚ್ಚು ಮಾತನಾಡ್ತಾ ಇದ್ದಾರೆ, ಅವರಿಗೆ ಯಾವ ಟಾಪಿಕ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ ಅದನ್ನು ನೀವು ಗಮನಿಸಿ. ಮೂರನೇದು, ಕಾಪಿಯಿಂಗ್ ಅಂತ ಹೇಳ್ತೀವಿ. ಅವರ ಹಾವಭಾವಗಳನ್ನು ಗುರುತಿಸಿ. ನೀವು ಕೂಡ ಅವರ ಬಾಡಿ ಲ್ಯಾಂಗ್ವೇಜನ್ನು ಕಾಪಿ ಮಾಡಿ. ಉದಾಹರಣೆಗೆ ಅವರು ಕೈ ಕಟ್ಟಿಕೊಂಡು ನಿಂತ್ಕೊಂಡು ಮಾತಾಡ್ತಾ ಇರ್ಬೋದು, ನೀವು ಕೈ ಕಟ್ಟಿ ನಿಂತ್ಕೊಂಡು ಮಾತಾಡಿ. ಅಥವಾ ಕೆಲವರಿಗೆ ಪಾಕೆಟ್ಸಲ್ಲಿ ಕೈ ಇಟ್ಕೊಂಡು ಮಾತಾಡುವಂಥ ಅಭ್ಯಾಸ ಇರುತ್ತೆ, ರೂಢಿ ಇರುತ್ತೆ, ನೀವು ಅದನ್ನು ಕೂಡ ಕಾಪಿ ಮಾಡಬಹುದು. ಯಾಕೆ ಅಂತಂದರೆ ನಮ್ಮ ಮೆದುಳು ಹೇಗೆ ಅಂದರೆ ಸಿಮಿಲಾರಿಟೀಸ್ನ ಹುಡುಕ್ತಾ ಇರುತ್ತೆ ಯಾವಾಗಲೂ. ಬೇರೆ ವ್ಯಕ್ತಿನೂ ಕೂಡ ನಮ್ಮ ಹಾಗೇನೆ ಅಂತ ಗೊತ್ತಾದಾಗ ನಾವು ಈಸಿಲಿ ಅವ್ರ ಜೊತೆಗೆ ಕನೆಕ್ಟ್ ಆಗ್ತೀವಿ. ಸೊ ಅವರ ಬಾಡಿ ಲ್ಯಾಂಗ್ವೇಜ್ನ ನೀವು ಕಾಪಿ ಮಾಡಿ. ಕೊನೆಯದು ಏನಂತಂದರೆ ಕರುಣೆ ತೋರಿಸಿ, ಅಂದರೆ ಎಂಪತಿ ಅಂತ ಏನು ಹೇಳ್ತೀವಿ ಅದನ್ನು ತೋರಿಸಿ. ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಓ ಇವ್ರು ಇಷ್ಟೇನಾ, ಇದು ಎಲ್ಲವೆಲ್ಲ ಅಂತ ಹೇಳಿ ಅವ್ರ ಬಗ್ಗೆ ಜಡ್ಜ್ಮೆಂಟಿಗೆ ಬರಬೇಡಿ. ವಿಶಾಲ ಮನೋಭಾವದಿಂದ ನೋಡಿ ಬೇರೆಯವರನ್ನು. ಈ ನಾಲ್ಕು ವಿಧಾನಗಳನ್ನ ನೀವು ಅನುಸರಿಸಿದಾಗ ಬೇರೆಯವರಿಗೆ ಆಟೋಮೆಟಿಕಲಿ ತನ್ನಿಂದ ತಾನೇ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರುತ್ತೆ. ಯಾಕಂದರೆ ನೀವು ಅವ್ರು ಹೇಳೋ ಮಾತುಗಳನ್ನ ಚೆನ್ನಾಗಿ ಕೇಳಿಸ್ಕೊಂಡಿರ್ತೀರ, ಮಧ್ಯದಲ್ಲಿ ಮಾತಾಡಿರೋದಿಲ್ಲ. ಆಮೇಲೆ ಅವರಿಗೆ ಯಾವ ವಿಷಯದ ಮೇಲೆ ಆಸಕ್ತಿ ಇದೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಸೊ ಅದರಿಂದ ನೀವು ಆ ವಿಷಯದ ಕುರಿತು ಅವರ ಜೊತೆಗೆ ಹೆಚ್ಚು ಮಾತನಾಡಬಹುದು. ಆಮೇಲೆ ನಾನು ಆವಾಗಲೇ ಹೇಳ್ದಂಗೆ ಬಾಡಿ ಲ್ಯಾಂಗ್ವೇಜ್ ಕಾಪಿ ಮಾಡೋದ್ರಿಂದ ಆಟೋಮೆಟಿಕಲಿ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಅವರ ಬ್ರೈನಿಗೆ ಮೆಸೇಜ್ ಹೋಗಿರುತ್ತೆ, ಈ ವ್ಯಕ್ತಿ ನನ್ನ ಥರನೇ ಅಂತ. ಅವರು ಅವಾಗ ಈಸಿಲಿ ನಿಮ್ಮ ಜೊತೆ ಕನೆಕ್ಟ್ ಆಗ್ತಾರೆ. ನಾಲ್ಕನೇದು, ನೀವು ಅವ್ರನ್ನ ಏನೂ ಜಡ್ಜ್ಮೆಂಟ್ ಮಾಡದೆ ವಿಶಾಲ ಮನೋಭಾವದಿಂದ ನೋಡಿದಾಗ ಅವರು ಏನೇ ಒಂದು ನಿಮ್ಮನ್ನು ಹರ್ಟ್ ಮಾಡಬೇಕು ಅಂತ ಅಂದಿದ್ರೂ ಕೂಡ ನೀವು ಗೊತ್ತಿಲ್ಲದೇ ಅದನ್ನು ಇಗ್ನೋರ್ ಮಾಡಿಬಿಟ್ಟಿರ್ತೀರ, ತಳ್ಳಿ ಹಾಕ್ಬಿಟ್ಟಿರ್ತೀರ. ಸೊ ಈ ನಾಲ್ಕು ವಿಧಾನಗಳಿಂದ ನೀವು ಯಾರನ್ನೇ ಆಗಲಿ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಹೊಂದುವಂತೆ ಮಾಡ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.